ನಾಡಿನಾದ್ಯಂತ ಅನೇಕ ಹಬ್ಬಗಳನ್ನ ವಿಶೇಷವಾಗಿ ಆಚರಿಸ್ತಾರೆ. ಅದರಲ್ಲೂ ಕೂಡ ಗಣಪತಿ ಹಬ್ಬ ಅಂದ್ರೆ ಎಲ್ಲಿಲ್ಲದ ಸಂಭ್ರಮದ ವಾತಾವರಣವನ್ನ ನಾವು ಕಾಣಬಹುದಾಗಿದೆ. ಮನೆ ಮನೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಗಣಪತಿಯನ್ನ ಕೂರಿಸ್ತಾರೆ. ಅದರಂತೆ ಸಂಘ ಸಂಘಟನೆಗಳು ಕೂಡ ಗಣಪತಿಯನ್ನ ಕೂರಿಸುವಂತಹದ್ದು ಪ್ರತೀತಿ ಇದೆ, ಅದರ ಅದರದ್ದೇ ಆದಂತಹ ಮಹತ್ವವನ್ನ ಕೂಡ ಹೊಂದಿದೆ. ಅದರಂತೆ ನಮ್ಮ ಶಿವಮೊಗ್ಗದಲ್ಲಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಪ್ರಾರಂಭವಾಗಿರುವಂತಹ ಹಿಂದೂ ಮಹಾಸಭಾ ಗಣಪತಿ ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂತಹದ್ದು ಪ್ರತಿ ವರ್ಷವೂ ಕೂಡ ನಾವು ನೋಡ್ತೀವಿ. ಹಿಂದೂ ಮಹಾಸಭಾ ಗಣಪತಿ ಒಂಬತ್ತು ದಿನಗಳ ಕಾಲ ಪ್ರತಿಷ್ಠಾಪಿಸಿ ಅದರ ವಿಸರ್ಜನಾ, ಅದ್ದೂರಿ ವಿಸರ್ಜನಾ ಹಾಗೂ ರಾಜಬೀದಿ ಉತ್ಸವ ಸಾಕಷ್ಟು ಹಿನ್ನೆಲೆಯನ್ನ ಹೊಂದಿರುವಂತಹದ್ದು, ಸಾಕಷ್ಟು ಹೆಸರನ್ನ ಮಾಡಿರುವಂತಹದ್ದು. ಅದರಂತೆ ವೀರ ಸಾವರ್ಕರ್ ಹಿಂದೂ ಸಂಘಟನಾ ಮಹಾಮಂಡಳಿ ಶಿವಮೊಗ್ಗದವರು ಪ್ರತಿ ವರ್ಷವೂ ಕೂಡ ಹಿಂದೂ ಮಹಾಸಭಾ ಗಣಪತಿಯನ್ನ ಪ್ರತಿಷ್ಠಾಪಿಸಿ ದಿನದ ಎರಡು ದಿನ ಎರಡು ಹೊತ್ತುಗಳ ಕಾಲ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಇಲ್ಲಿ ಪ್ರತಿನಿತ್ಯವೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಬಂದು ಹಿಂದೂ ಮಹಾಸಭಾ ಗಣಪತಿಯ ದರ್ಶನವನ್ನ ಪಡೆದುಕೊಳ್ತಾರೆ. ಅದರೊಟ್ಟಿಗೆ ಹಿಂದೂ ಮಹಾಸಭಾ ಗಣಪತಿಯ ಆಶೀರ್ವಾದವನ್ನ ಕೂಡ ಪಡಿತಾ ಇದ್ದಾರೆ. ಇದಕ್ಕೆ ಐತಿಹಾಸಿಕ ಹಿನ್ನೆಲೆ ಇದೆ. ಇದು ಇತ್ತೀಚಿನ ದಿನದ ಗಣಪತಿಯಲ್ಲ, ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಈ ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆಯನ್ನ ಮಾಡಿಕೊಂಡು ಬರಲಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ವೀರ ಸಾವರ್ಕರ್ ಅವರು ಶಿವಮೊಗ್ಗಕ್ಕೆ ಭೇಟಿ ನೀಡಿ ಅಂದು ಪ್ರತಿಷ್ಠಾಪಿಸ್ ಆ ವರ್ಷದಿಂದ ಪ್ರತಿಷ್ಠಾಪಿಸಲಾಗ್ತಾ ಇರುವಂತಹ ಗಣಪತಿ ಈ ಈ ವರ್ಷಕ್ಕೂ ಕೂಡ ಮುಂದುವರೆದುಕೊಂಡು ಬಂದಿದೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆ ಶಿವಮೊಗ್ಗದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಭೀಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಈ ಒಂದು ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಪ್ರತಿನಿತ್ಯವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ಜರುಗ್ತಾ ಇದೆ. ಅದರೊಂದಿಗೆ ಭಕ್ತಾದಿಗಳು ಬಂದು ಆಗಮಿಸಿ ಸಾಯಂಕಾಲದಲ್ಲಿ ಇಲ್ಲಿ ವಿನಿಯೋಗ ಮಾಡುವಂತಹ ಪ್ರಸಾದವನ್ನ ಸ್ವೀಕರಿಸಿದ್ದಾರೆ. ಈ ರೀತಿ ಹಿಂದೂ ಮಹಾಸಭಾ ಗಣಪತಿ ತನ್ನದೇ ಆದಂತಹ ವಿಶಿಷ್ಟತೆಯನ್ನ ಹೊಂದಿದೆ, ವೈಶಿಷ್ಟ್ಯತೆಯನ್ನ ಹೊಂದಿದೆ. ಹಾಗೆ ಆರನೇ ತಾರೀಕು ಅಂದ್ರೆ ನಾಳೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಈ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆಗೆ ಬೇಕಾಗಿರುವಂತಹ ಎಲ್ಲ ಸಕಲ ಸಿದ್ಧತೆಗಳನ್ನ ಈಗಾಗಲೇ ಹಿಂದೂ ಸಂಘಟನಾ ಮಹಾಮಂಡಳಿಯವರು ಮಾಡ್ಕೊಂಡಿದ್ದಾರೆ. ನೀವು ಈಗಾಗಲೇ ನೋಡಬಹುದು, ರಾಜಬೀದಿ ಉತ್ಸವ ನೆರವೇರುವಂತಹ ಎಲ್ಲಾ ಮಾರ್ಗದಲ್ಲೂ ಕೂಡ ಬಂಟಿಂಗ್ಸ್ ಗಳನ್ನ ಕಟ್ಟಲಾಗಿದೆ, ಅಲ್ಲಲ್ಲೇ ಮಹಾದ್ವಾರಗಳನ್ನ ನಿರ್ಮಿಸಲಾಗಿದೆ. ಶಿವಪ್ಪ ನಾಯಕ ಸರ್ಕಲ್ ಕೂಡ ಕಂಗೊಳಿಸ್ತಾ ಇದೆ. ಈ ಒಂದು ಗಣಪತಿ ರಾಜಬೀದಿ ಉತ್ಸವ ಆರನೇ ತಾರೀಕು ಅಂದ್ರೆ ನಾಳೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪೂಜಾ ವಿಧಿ ವಿಧಾನಗಳೊಂದಿಗೆ ವಿಶೇಷ ರಾಜಬೀದಿ ಉತ್ಸವದೊಂದಿಗೆ ನೆರವೇರಲಿದೆ. ಈಗಾಗಲೇ ನಮ್ಮ ಇಡೀ ಶಿವಮೊಗ್ಗ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಹಾಗೂ ರಾಜಬೀದಿ ಉತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಇಡೀ ಶಿವಮೊಗ್ಗ ಕೇಸರಿಮಯವಾಗಿದೆ. ನಾವು ಈಗ ಹಿಂದೂ ಮಹಾಸಭೆಯ ಗಣಪತಿನ ಪ್ರತಿಷ್ಠಾಪಿಸಲಾಗಿರುವಂತಹ ಜಾಗದಲ್ಲಿದ್ದೀವಿ. ಶಿವಮೊಗ್ಗದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಭೀಮೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಹಿಂದೂ ಮಹಾಸಭಾ ಗಣಪತಿಯನ್ನ ಪ್ರತಿಷ್ಠಾಪಿಸಲಾಗತ್ತೆ. ಅದರಂತೆ ನಾಳೆ ಅಂದ್ರೆ ಆರನೇ ತಾರೀಕು ಬೆಳಗ್ಗೆ ಒಂಬತ್ತು ಮೂವತ್ತರಿಂದಲೇ ಈ ರಾಜಬೀದಿ ಉತ್ಸವದ ಎಲ್ಲಾ ಪೂಜಾ ಪೂಜಾ ವಿಧಿ ವಿಧಾನಗಳು ಹಾಗೆ ಕಾರ್ಯಗಳು ಪ್ರಾರಂಭವಾಗತ್ತೆ. ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಜೊತೆ ಮಾತಾ ಮಾತನಾಡ್ಲಿಕ್ಕೆ ಹಿಂದೂ ಸಂಘಟನಾ ಮಹಾಮಂಡಳಿಯ ಖಜಾಂಚಿಗಳಾಗಿರುವಂತಹ ದತ್ತಾತ್ರೇಯ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಹೇಗಿದೆ ಈ ಈ ಬಾರಿಯ ವಿಸರ್ಜನಾ ಮಹೋತ್ಸವಕ್ಕೆ ಸಿದ್ಧತೆಗಳು ಹೇಗೆ ನಡೆದಿದೆ ಸರ್?
ಈ ಬಾರಿಯ ವಿಸರ್ಜನಾ ಮಹೋತ್ಸವಕ್ಕೆ ಪೂರ್ವ ಪೂರ್ವಭಾವಿಯಾಗಿ ಹಿಂದಿನಂತೆಯೇ ಎಲ್ಲ ರೀತಿಯ arrangement ಮಾಡ್ಕೊಂಡಿದ್ದೀವಿ. ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಕೇಳಿದ್ದೀವಿ. ಎಲ್ಲರ ಎಲ್ಲರ ಸಹಕಾರದೊಂದಿಗೆ ರಾಜಬೀದಿ ಉತ್ಸವವನ್ನು ನಡೆಸ್ತಾ ಇದ್ದೀವಿ.
ಹಾಗೆ ಎಷ್ಟು ಜನ ಸೇರುವಂತಹ ನಿರೀಕ್ಷೆಯನ್ನ ಹೊಂದಿದ್ದೀರಾ ಸರ್?
ಬಹುಶಃ ಎರಡು ಲಕ್ಷದಕ್ಕಿಂತ ಜಾಸ್ತಿ ಜನ ಭಾಗವಹಿಸುವ ನಿರೀಕ್ಷೆ ಹೊಂದಿದ್ದೀವಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಪೂಜೆ ಪ್ರಾರಂಭವಾಗತ್ತೆ, ಎಷ್ಟು ಗಂಟೆಗೆ ರಾಜಬೀದಿ ಉತ್ಸವ ಪ್ರಾರಂಭವಾಗುತ್ತೆ?
ಬೆಳಗ್ಗೆ ಒಂಬತ್ತರಿಂದ ಒಂಬತ್ತುವರೆ ಹತ್ತು ಗಂಟೆ ಸಮಯಕ್ಕೆ ವಿಸರ್ಜನೆ ಆಗುತ್ತೆ. ನಂತರ ಎಲ್ಲ ಗಣಪತಿಯನ್ನು ಟ್ರ್ಯಾಕ್ಟರ್ ಮೇಲೆ ಕೂರಿಸಿ ಡೆಕೋರೇಷನ್ ಮಾಡಿಕೊಂಡು ಉತ್ಸವ ಹೊರಡುತ್ತೆ. ಸಾಧಾರಣ ಹನ್ನೊಂದು ಹನ್ನೊಂದುವರೆ ನಂತರದಲ್ಲಿ ಉತ್ಸವ ಪ್ರಾರಂಭ ಆಗುತ್ತೆ.
ಹಾಗೆ ಎಷ್ಟು ವರ್ಷದಿಂದ ಈ ಒಂದು ಹಿಂದೂ ಸಂಘಟನಾ ಮಹಾಮಂಡಲಿಯವರು ಈ ಹಿಂದೂ ಮಹಾಸಭಾ ಗಣಪತಿಯನ್ನ ಪ್ರತಿಷ್ಠಾಪಿಸುತ್ತಾ ಬರ್ತಾ ಇದ್ದೀರಾ? ಇದರ ಹಿನ್ನೆಲೆ ಏನಾದರೂ ತಿಳಿಸ್ಬೋದಾ?
ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಹಿಂದೂ ಮಹಾಸಭಾ ಶಿವಮೊಗ್ಗ ನಗರದಲ್ಲಿ ಮೈಸೂರು ರಾಜ್ಯದಲ್ಲಿ ಪ್ರಥಮವಾಗಿ ಶಿವಮೊಗ್ಗದಲ್ಲಿ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತ ನಲವತ್ತೊಂದರಿಂದ ಅಧಿಕೃತವಾಗಿ ಹಿಂದೂ ಮಹಾಸಭಾ ಶಿವಮೊಗ್ಗದಲ್ಲಿ ಶುರು ಆಗುತ್ತೆ ಪ್ರಥಮವಾಗಿ. ಆ ಸಮಯದಲ್ಲಿ ನಲವತ್ತ್ನಾಲ್ಕರಲ್ಲಿ ಶಿವಮೊಗ್ಗದಲ್ಲಿ All India State Hindu Mahasabha Conference ಮತ್ತು ಥರ್ಡ್ ಕಾನ್ಫರೆನ್ಸ್ ಇನ್ ಶಿವಮೊಗ್ಗದಲ್ಲಿ ನಡೆಯುತ್ತೆ. ಅದಕ್ಕೆ ಸ ಸ್ವಾತಂತ್ರ್ಯ ವೀರ ಸಾವರ್ಕರ್ ಕೂಡ ಆಗಮಿಸಿರ್ತಾರೆ ಮತ್ತು ಇನ್ನು ಡಾಕ್ಟರ್ ಮೂಂಜೆ ಮುಂತಾದ ಹಿರಿಯ ನ್ಯಾಷನಲ್ ಲೀಡರ್ಸ್ ಕೂಡ ಬಂದಿರ್ತಾರೆ. ಅವರ ಆದೇಶದಂತೆ ಅವರ ಇದರೊಳಗೆ ಶ್ರೀಯುತ ಎಸ್ ಬಿ ಮಂಜುನಾಥ್ರವರು ಶಿವಮೊಗ್ಗದಲ್ಲಿ ಹಿಂದೂ ಮಹಾಸಭೆಯನ್ನು ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಲಿ ಗಣೇಶೋತ್ಸವವನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಅನೂಚಾನವಾಗಿ ನಡ್ಕೊಂಡು ಬರ್ತಾ ಇದೆ.
ಕೇಳಿದ್ರಲ್ಲ, ಇದಿಷ್ಟು ಹಿಂದೂ ಮಹಾಸಭಾ ಗಣಪತಿಯ ವಿಶೇಷ. ಹಾಗೆ ಈ ಬಾರಿ ಎಷ್ಟು ಜನ ಸೇರುವಂತಹ ನಿರೀಕ್ಷೆ ಇದೆ, ಎಷ್ಟು ಗಂಟೆಗೆ ಪೂಜಾ ವಿಧಿವಿಧಾನಗಳು ಪ್ರಾರಂಭವಾಗುತ್ತೆ, ರಾಜಬೀದಿ ಉತ್ಸವ ಎಷ್ಟೊತ್ತಿಗೆ ಪ್ರಾರಂಭವಾಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಖಜಾಂಚಿಗಳಾಗಿರುವಂತಹ ದತ್ತಾತ್ರೇಯ ಅವರು ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.